Hi friends, ನಾವೀಗ ಹೊಂಟಿದೀವಿ ಕೆ ಸಿ ಪಾರ್ಕಿಗೆ. ಇಲ್ಲ ನಾನು ನೋಡಿ YouTube channel it's me Appu, ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿ.
ಸರ್ಕಪರ ಇದು ಮಾಡ್ರಿ. ಇದ್ರ ಹೆಸರಲ್ಲಿ ಕಾರ್ತಿಕ
ಯಾರು ಗೊತ್ತಿಲ್ಲಪ್ಪ, ಜೋರಿಲ್ಲ.
ಅಕ್ಕ ಹಾಯ್ ಮಾಡು. Lover boy P S plus ಹೌದಿಲ್ಲ? ಇವತ್ತೇನೈತಿ ಏನಂತಾನೆ ಅಲ್ಲಿ ನೀಡ್ಸ್ಕೊಂಬಂದ್ಬಿಡ್ತಾನಂತ ಎಲ್ಲರ ಕಡೆಗೂ.
ಕೊಟ್ಬಿಟ್ಟೆವ ಮತ್ತ.
ಇವ್ ಕಾರ್ತಿಕ್ ಅಂತೂ ಎರಡು ಚೀಲ ಅಲ್ಲಿ ಹಿಡ್ಕೊಂಡಾನ, ಇವ್ ಒಂದ್ ಚೀಲ ಹಿಡ್ಕೊಂಡಾನ, ಹೋಗಿ ನಿಡ್ಸ್ಕೊಂತ ಬರ್ತಾರಂತ್ರಿ ಅವ್ರು.
ಈಗ ಚಿಕನ್ ಮಟನ್ ನೋಡ.
ಬತ್ತಿಲ್ಲ ನಿಡ್ಸ್ಕೊಂಡು.
ಬರ್ತೀನಿ ಬರ್ತೀನಿ ಬರ್ತೀನಿ. ಇಲ್ಲ ನೋಡಿ.
ಜಾಗ ನಾವು
ಹಾ ರೀ, ಅಲ್ಲಿ ಅಲ್ಲಿ ನೋಡ್ರಿ ಅಕ್ಕ ಬರೀ ಹಾಯ್ ಹಾಯ್, ಆ ಕ್ಯಾಮ್ರಾ ಕಣ್ತಂದ್ರ ಹಾಯ್ ಮಾಡ್ಬೇಕ್ರಿ.
ಒಟ್ಟೆಲ್ಲರ ಊಟ ಮಾಡೋದ್ರಿಪ್ಪ. ಹೊಟ್ಟೆ ಬಾ, ಹೊಟ್ಟೆ ಹಸಿದ್ರಿಪ್ಪ.
ಇವಂಗಂತ್ರ ಫುಲ್ ಹೊಟ್ಟಸ್ತೈತಂತ್ರಿ ಈಗ. ಇವ ಕಾರ್ತಿಕ್ ಇವಂತ್ರು ಹೋಗಿ ನಿಡ್ಸ್ಕೊಂಡ್ ಬರ್ತಾನಂತ್ರಿ ಈಗ.
ಐತ್ ನನ್ ಬಾಳೆಂತಿನ ಅತ್ತಿ.
ಆ ಒಬ್ಬ
ಇದ್ರಿಪ್ಪ, ಕುಂದ್ರಾಗ ಜಾಗಿಲ್ಲ ನೋಡ್ರಿ. ಇಲ್ಲಿ ಎಟ್ಟ ರಶ್ ಇದ್ರಿ,
ಊಟ ಮಾಡಿ ಮಾಡೋಣ.
ಎಟ್ ರಶ್ ಇದ್ರಿಪ್ಪ, ಕುಂದ್ರಾಗ ಜಾಗನ ಸಿಗುವದ್ರಿಪ್ಪ ಫ್ರೆಂಡ್ಸ್, ಕುಂದ್ರಾಗ ಜಾಗನ ಸಿಗುವದ್ರಿಪ್ಪ. ಡಿ ಜೆ ಆಪ್ರೇಟರ್
ಹರಿಯಾಣದ ಸುಳ್ಳೈತಿ ಧಾರವಾಡದ this is from Maruteshwar ಅಲ್ಲಿ ಕರ್ರ ಅಂತನ್ರಿ ಅವ.
ಹಂಗಂತ ನೋಡ್ರಿ ಅವ, ಆಪ್ರೇಟಿಂಗ್ ಬಿಟ್ರಿ ಮಸ್ತ್ ಆಪ್ರೇಟ್ ಮಾಡ್ತಾನ್ರಿ ಅವ.
ಹತ್ತೂರಿನ ಒಡೆಯ ನೀನು ಗೊತ್ತೇನೋ ಯಾರು ನಿಂಗೆ.
ಸೈನ್ಯನೇ ಇಲ್ಲ ಇವಂಗೆ ಒಂಟವ್ನೆ ರಾಜನಂಗೆ ಬೆಳಗಾಗೋದ್ರಲ್ಲೇ ಬೆಳೆದ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಆ ಸೈಡ್ ನಮ್ಮ ಶಾಲೆ ಐತಿ, ಹೋಗ್ಬಿಡೋಣನ್ರಿ.
ಅಲ್ಲಿ ನಿಮ್ ಸರ್ ನೋಡ್ರಿ,
ಸುಖ ಐತ್ರಿ.
ಬ್ಲಾಕ್ ನೋಡ್ಬೇಕ್ರಿ ನಿಮ್ ಸರ್ ಬ್ಲಾಕ್.
ಇಲ್ಲಿ ನೋಡ್ರಿ,
ಅಲ್ಲಿ ನೋಡ್ರಿ, ರೆಡ್ಡಿ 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 ರೆಡ್ಡಿ.
ಹಗರ್ ಹೋಗ್ರಿ, ಹಗರ್ ಹೋಗ್ರಿ.
ಹಾ, ಮಾಡ್ತಿದೀವಿ.
ನೋಡ್ರಿಪ್ಪ,
ಅಲ್ಲಿ ನೋಡ್ರಿ, ಎಲ್ಲೋ ಲಂಟಿ ಬರ್ತಾರ.
ಬೋಲಾ ಜೈ ಶ್ರೀರಾಮ್.
ಅಲ್ಲಿ ನೋಡ್ರಿ, ಜೂಮ್ ಹಾಕ್ರಿ, ಎಲ್ಲೋ ಲಂಟಿ ಬರುವ ಆ ಥರ ಗಿಫ್ಟ್ ಕಾಣತ್ತಾರ್ರಿ.
ಏ
ಸಾವಿನಕೆರೆ ಅಂಗಡಿ ಐತ್ರಿ ಅವ್ರದ.
ಅಲ್ಲಿ ಬಂದಾರ್ರಿ.
ಇವ್ರ ಅಂಗಡಿಗೆ ಬರ್ರಿ ಫ್ಯಾಮಿಲಿ.
ಅಲ್ಲಿ ನೋಡ್ರಿ, ನಮ್ ಗೀತಾ ಆಂಟಿ ಇದಾರ, ಗೀತಾ.
ನೋಡ್ರಿ ಫ್ಯಾಮಿಲಿ, ಇಲ್ಲೇ ಡ್ರೆಸ್ ಐತ್ರಿ ನೋಡ್ರಿಪ್ಪ. ಸಾಕ್ ಬರ್ರಿ.
ನಿನಗೆ ಮಾತಾಡೋ
ಎಲ್ಲಿಗೆ ಬೈಟಿ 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 ಅಂತ ಇಲ್ಲಿ ನೋಡ್ರಿ, ಗಿಚ್ಚಿಲ ಬ್ಯಾಡ್ಮಿಂಟನ್ ಆಡತ್ತಾರ್ರಿ ಅಪ್ಪ ಪಪ್ಪ ಮಗಳ. ಹಾಕಿ ಗಿಚ್ಚಿ ಇಲ್ಲಿ ಕಾಣತ್ತಾರ.
ಆ ರೆಕಾರ್ಡ್ ಆಗಿರ್ತೈತೆ ಅದ್ರಾಗ ಏನಾರ ಒಂದ ಒಂದ್ ಯಾರು ಇರೋದು
ಇಲ್ಲಿ ನೋಡ್ರಿಪ್ಪ ಫ್ಯಾಮಿಲಿ ಹೆಂಗ್ ಕುಂತಾರ ನೋಡ್ರಿ. ಇಲ್ಲಿ ನೋಡ್ರಿ, ಸೆಲ್ಫಿ ತಕೋತಾರ್ರಿ.
ಅಲ್ಲೇ ಅಲ್ಲೇ ಹತ್ತ ಬರ್ತೈತ್ರಿ ಅಲ್ಲಿ ಮ್ಯಾಗ ಅಷ್ಟ್ರ ಹತ್ತತ್ ನಿಂತಾರ್ರಿ ಅಲ್ಲಿ.
ಹಾ ರೀ, ಮತ್ತ್ ಹತ್ತಾರ ನೋಡ್ರಿ ಅವ್ರಿ, ನಾಚಿನ ಇಲ್ರಿ ಅವ್ರು. ಅಲ್ಲಿ ತಡ್ರಿ, ಬೋರ್ಡ್ ತೋರ್ಸನ್ ತಡ್ರಿ ನಿಮ್ಗ. ಬೋರ್ಡ್ ತೋರ್ಸನ್ ತಡ್ರಿ, ಬೋರ್ಡ್ ತೋರ್ಸನ್ ನೋಡ್ರಿ ಇಲ್ಲೇ. ಇಲ್ಲಿ ನೋಡ್ರಿ, ಇಲ್ಲಿ ಯಾರು ಹತ್ತಬಾರ್ದು ಅಂತಿದ್ರು, ಮತ್ತ್ ಹತ್ಯಾರ ನೋಡ್ರಿ. ಇವ್ರ ಅಂಟಿ ನೋಡ್ರಿ ಅವ್ರ.
ಇವ್ರ
ಇವ್ರ ನೋಡ್ರಿ ಅಂಟಿ. ಇವ್ರ ಅಂಗಡಿಗೆ ಎಲ್ಲಾರು ಬರ್ರಿ ದಿವಸ. ಆಯ್ ಆಯ್ ಬರ್ರಿ ಅಂಟಿ.
ಜಾಲೆ ಜಾಲೆ ಎಲ್ಲ ಜಾಲೆ ಜಾಲೆ. ಅಲ್ಲಿ ನೋಡ್ರಿ, ನಮ್ಮ ಮುಗುಳ್ ಟೀಚರ್ ಅದಾರ್ರಿ. ಮುಕುಳ್ ಸಾರಿ ಮುಗುಳ್ ಟೀಚರ್.
ಹಂಗ ಅಲ್ಲಿ ಅಲ್ಲಿ ಹೋಗ್ಬಾ, ಇಲ್ಲ ಮಾರ.
ಜಾಲೆ ಜಾಲೆ ಎಲ್ಲ. ಅಲ್ಲಿ ನೋಡ್ರಿ, ನಮ್ಮ ಮಕ್ಳು. ಏ ಬರ್ರಿ ನೀವು.
ಇಲ್ಲಿ ನೋಡ್ರಿ,
ಇಲ್ಲಿ ನೋಡ್ರಿ, ಅಂಕಲ್ ತಗೊಂಡ್ ಹೋಗಿ ಗಿಚ್ಕೊಳತ್ತಾರ್ರಿ.
ನೋಡ್ರಿ ಬಾಂಡ್ಲಿ ರೀ ಇದ.
ಇಲ್ಲಿ ನೋಡ್ರಿ, ಫೋಟೋ ಶೂಟಿಂಗ್ ನಡೀತ್ರಿ.
ಇದ ನೋಡ್ರಿ ಪ್ರೆಸೆಂಟೇಶನ್ ಸ್ಕೂಲ್ ರೀ.
ಏ ಸಾರಿ, ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲ್.
ಸಾರಿ, ತಪ್ಪಾದ್ರಿ.
ಹಾಂ, ಗ್ರಾಮರ್ ಮಸ್ತ್, ಗ್ರಾಮರ್ ಮಸ್ತ್. ಇಲ್ಲಿ ನೋಡ್ರಿ, ಅಕ್ಕಾರ ಮಕ್ಳು
ಈಗ ಫುಲ್ ಅಡ್ಡಾಡದೆ ರೀ. ಇಲ್ಲ ಸೆಲ್ಫಿ ಸ್ಟಿಕ್ ತಂದ ನೋಡ್ರಿ ಇಲ್ಲಿ ಮಂಗ್ಯಾನ್ಕ.
ನೋಡ್ಕೊಳತ್ತಾರ್ರಿ. ಇಲ್ಲಿ ನೋಡ್ರಿ, ನಾವೀಗ ಒಳಗ್ ಬಂದೀವ್ರಿ.
ಒಳಗ್ ಒಂದೇ ರೀ, ಇಲ್ಲೆಲ್ಲ ಕುಂತಾರ ನೋಡ್ರಿ ಫ್ಯಾಮಿಲಿ.
ಅಲ್ಲಿ ನೋಡ್ರಿ, ಶೌಚಾಲಯ ಐತ್ರಿ.
ಇಲ್ಲಿ ನೋಡ್ರಿ, ಎರಡು ಜಿರಾಫೆ ಅದಾವ ನೋಡ್ರಿ. ಇಲ್ಲ ಅದಾವ ನೋಡ್ರಿ ಫ್ಯಾಮಿಲಿ.
ಇಲ್ಲಿ ನಮ್ಗ ನಮ್ಮ
ಇಲ್ಲಿ ನೋಡ್ರಿ, ಆ
ನಮ್ಮ ಪ್ರೆಸೆಂಟೇಷನ್ ಸ್ಕೂಲ್ ಅಂತ ನೋಡ್ರಿ.
ಅನ್ನ ಮಾಡಿದ.
ಅಲ್ಲಿ ನೋಡ್ರಿ, ಪ್ರೆಸೆಂಟೇಷನ್ ಸ್ಕೂಲ್.
ಇಲ್ಲ ಐತ್ ನೋಡ್ರಿ ಪ್ರೆಸೆಂಟೇಶನ್.
ಇಲ್ಲಿ ನೋಡ್ರಿ, ಒಂದ್ ಹಂಪ ಐತಿ.
ಹಂಪಿದ್ರಿ ಹಿಂಗ್ ಜಿಗದ ಹೆಂಗ್ ಬಿದ್.
ಇಲ್ಲ ಶೌಚಾಲಯಕ್ಕೆ ಹೋಗಿದ್ರಿ, ಅಲ್ಲಿ ಬೆಂಕಿ ಇಟ್ಟು ಬಿಟ್ಟಾರ್ರಿ, ಬೆಂಕಿ ಇಟ್ಟು ಬಿಟ್ಟಾರ್ರಿ, ನೋಡಕ್ ಆಗದ ಕೊಡೆ ಒಂದೇ ರೀ.
ಜಲೆ ಜಲೆ ಎಲ್ಲ ಜಲೆ.
ಅವನ್ ಕತ್ಲೆ ಫ್ಯಾನ್ ಫ್ಯಾನ್ ಬಂದ್ ಮಾಡು ಮಾರ್ಯಾಣಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಾರಪ್ಪ ಹೋಗುನ್ ಬಾ. ನೋಡ್ರಿ ಎಲ್ಲಾರು ಕ್ರಿಕೆಟ್ ಗಿಕೆಟ್ ಆಡತ್ತಾರ್ರಿ.
ಈಗ ಜಂಪ್ ಮಾಡ್ಬೇಕು, ಜಂಪ್ ಮಾಡ್ಬೇಕು ನೋಡಿ.
ಹಾ ರೀ, ನಾ ಮಾಡ್ತೇನೆ ನೋಡ್ರಿ, ಅಷ್ಟ ನೋಡ್ರಿ. ಆ ಜಿಗದ ನೋಡ್ರಿ, ನಾ ಹಿಂಗ್ ಜಿಗದ್ ಬಂದೆ ರೀ ನಾನು. ಇಲ್ಲಿ ನೋಡ್ರಿ ಸೆಲ್ಫಿ ಶೂಟ್ ರೀ, ಹೆಂಗ್ ಶೂಟಿಂಗ್ ಮಾಡತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಊಟ ಮಾಡತ್ತಿದ್ದೀರಿ. ಇಲ್ಲಿ ಐತ್ ನೋಡ್ರಿ, ಇಲ್ಲಿ ಐತ್ ನೋಡ್ರಿ.
तांबडी चामडी ही चमकते उन्हात.
ಯಾರೋಟ
ಒಳಗೆ ಹೊಂಟಾನ, ಒಳಗೆ ಹೋದ್ರ ದಂಡ ಐತಿ.
ಈಗ ಮನಿಗೆ ಹೊಂಟೇವ್ರಿ ನಾವು.
ಈ ಇಷ್ಟತನ ಸ್ವಲ್ಪ ಆಟ ಗೀಟ ಆಡಿವಿ ಅಂದ್ರೆ ಹಾಕ್ತೀವಿ ನಡಕ್ ವಿಡಿಯೋ. ಇವ್ ಮಾಡ್ಯಾನ ಅಷ್ಟು ಗೊತ್ತಿಲ್ಲ ಇವಂಗ.
ಈ ಚಪ್ರಿಗೆ ಆಫೀಸ್ಗೆ.
ಅಲ್ಲಿ ಐತ್ರಿ ನಮ್ಮ ಫ್ಯಾಮ್ಲಿ. ಅಷ್ಟು ಇಷ್ಟು ಜನ ಬಂದೀವಿ. ಇನ್ನೂ ಒಂದಿಷ್ಟು ಜನ ಹೋಗ್ಯಾರ್ರಿ, ಒಂದಿಷ್ಟು ಜನ ಉಳ್ದೀವ್ರಿ. ಈಗ ಅದೇನೋ ಕೊಡಾತಾರ್ರಿ ಅಲ್ಲಿ, ಕಾಲ್ಗೀಲ್ ಮುಗ್ಯಾತಾರ.
ಹ್ಯಾಪಿ ಸಂಕ್ರಾಂತಿ.
ಇಂಥ ಹಕ್ಕುಗಳು ಇರ್ಬೇಕು ನೋಡಿ, ಕಸ್ಕೊಂಡ್ ಕಸ್ಕೊಂಡ್ ಹೋಕಾರ.
ಆನಿಲ್ಲೇ.
ಹುಡುಗ.